ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಜೈ ಜವಾನ್, ಜೈ ಜವಾನ್. ಇಂದು ತಾಲೂಕಾ ಆಡಳಿತ ಕಚೇರಿ ಮುಂದೆ ಕೊಳ್ಳಹಳ್ಳಿ ಗ್ರಾಮದ ರೈತರು ಇಂದಿಗೆ ಧರಣಿ ಸತ್ಯಾಗ್ರಹ 27, 26ನೇ ದಿನಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಆದರೆ ಎಚ್ಚೆತ್ತು ನೋಡದ ಸರ್ಕಾರ, ಜನಪ್ರತಿನಿಧಿ, ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ರೈತರು ಇಂದು ಬೀದಿಗಿಳಿದು ದಿನನಿತ್ಯ ಹೋರಾಟ ಮಾಡುವುದು ಅವರಿಗೆ ನೋಡಬೇಕನ್ನಿಸ್ತಾ ಇದೆ, ಮಾಡ್ಬೇಕನ್ನಿಸ್ತಾ ಇದೆ, ಅವ್ರಿಗೆ ತಿಳಿಬೇಕಾಗಿದೆ. ಆದರೆ ನಿನ್ನಿನ ಹೋರಾಟ ನಾವು ಕಿತ್ತೂರು ಚೆನ್ನಮ್ಮನ ಸರ್ಕಾರದಲ್ಲಿ ವಿನೂತನ ಒಂದು ಹೋರಾಟ ಉರುಳು ಸೇವೆಯನ್ನು ಹಮ್ಮಿಕೊಂಡಿದ್ದೀವಿ. ಉರುಳು ಸೇವೆ ಮಾಡುವ ಸಂದರ್ಭದಲ್ಲಿ ಸುರೇಶ್ ಮಡವಾಳ್ ಅವರು ಒಂದು ಉರುಳು ಸೇವೆ ಸಂದರ್ಭದಲ್ಲಿ ಒಂದು ಉರುಳು ಮಾಡುವಾಗ ಸುಮಾರು 27 ಉರುಳು ಸೇವೆ ಮಾಡುವಂಥ ಒಂದು ತಕ್ಷಣವೇ 27 ಪಟ್ಟ ಅವರಿಗೆ ಹೃದಯ ಒತ್ತಡ, ರಕ್ತದ ಒತ್ತಡ ಹೆಚ್ಚಾಗಿ ಅವರು ಒಂದು ವಿಕೋಪಕ್ಕೆ ತಾಳಿದ್ದರು. ಆದರೆ ಇಂದಿನ ತಾಲೂಕು ಆಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ, ಪೊಲೀಸ್ ಇಲಾಖೆಯವರಾಗಲಿ ಒಂದು ಆಂಬುಲೆನ್ಸ್ ಇಲ್ಲದೆ ವಿಫಲತನ ನೋಡಿದ್ದು ನಿನ್ನೆ ಕಣ್ಣಾರೆ ಕಂಡಿದ್ದೀರಿ, ಮಾಧ್ಯಮದ ಮಿತ್ರರು, ರೈತ ಹೋರಾಟಗಾರರು ನೋಡಿದ್ದೀವಿ. ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟ ಯಾವ ಮಟ್ಟಕ್ಕೆ ತಲುಪ್ತೈತೆ ಅನ್ನೋದು ನಮ್ಮ ರೈತರೆಲ್ಲ ಮಾತನಾಡ್ತಾ ಇದ್ದಾರೆ. ಇದನ್ನು ತರಲಿಕ್ಕೆ ಹಚ್ಚಬೇಡ್ರಿ, ಇದನ್ನು ತಕ್ಷಣವೇ ಇದನ್ನು ರೈತರ ಸಂಕಷ್ಟಕ್ಕೆ ಸ್ಪಂದಿಸಿ ಬೇಗನೆ ಹೋರಾಟವನ್ನು ಕೈ ಬಿಡಿಸಲಿಕ್ಕೆ ಸಹಕರಿಸಬೇಕಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಹೋರಾಟಕ್ಕೆ ಬಂದು ರೈತರ ಗೋಳು ಕೇಳಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಕಂದಾಯ ಸಚಿವರಾಗಲಿ, ಮಾನ್ಯ ಮುಖ್ಯಮಂತ್ರಿಗಳಾಗಲಿ ರೈತರ ಬೇಡಿಕೆಗಳಿಗೆ ತಕ್ಷಣವೇ ಮನವಿ ಸ್ವೀಕರಿಸಿ ರೈತರ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ವಿನಂತಿಸ್ಕೊಳ್ತಾ ಇದ್ದೀವಿ. ಈ ಹೋರಾಟ ಇನ್ನು ಮುಂದೆ ದೊಡ್ಡ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಎಲ್ಲ ರಾಜ್ಯದ ನಾನಾ ಸಂಘಟನೆಗಳು ಸೇರಿಕೊಂಡು ಕಿತ್ತೂರಿಂದ ಒಂದು ವಿನೂತನ ಹೋರಾಟ ಕೈಗೊಳ್ತಾ ಇದ್ದೀವಿ. ಇನ್ನು ಕೆಲವೇ ದಿನಗಳಲ್ಲಿ ತಾವು ಮಾಡಲಿಲ್ಲ ಅಂದರೆ ಒಂದು ವಿನೂತಕ್ಕೆ ಹೋರಾಟ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗ್ತದೆ ಅಂತೇಳಿ ಹೇಳ್ತಾ ಇದ್ದೀನಿ. ನಾನು ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಕಿಶೋರ್ ಮಿಠಾರಿ. ಸಂಘದ ಕಿತ್ತೂರು ತಾಲೂಕಿನ ಒಂದು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ನಾಗರತ್ನ ಪಾಟೀಲ್ ಅವರು ಮಾತನಾಡಬೇಕಂತೇಳಿ ಅವರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಇವತ್ತಿಗೆ ನಮ್ಮ ಹೋರಾಟ, ಅಹೋರಾತ್ರಿ ಹೋರಾಟ ಸ್ಟಾರ್ಟ್ ಆಗಿ 26ನೇ ದಿನ ಐತ್ರಿ. ಯಾವ ಅಧಿಕಾರಿಗಳಿಗೂ ನಾವ್ ಈಗ ಹೋಗ್ಬಾರ್ದು, ನಾವು ಹೋದ್ರ ಅವ್ರ ಸಮಸ್ಯೆಗೆ ಸ್ಪಂದಿಸ್ಬೇಕಾಕೈತಿ. ಅದಕ್ಕೆ ನಾವು ಅದನ್ನ ಎಷ್ಟೋ ಮಾಡಿದ್ರು ಹತ್ತಿಕ್ಕೂ ಪ್ರಯತ್ನ ಮಾಡೋಣ ಅಂತ ಹೇಳಂತಂದ ಅಧಿಕಾರಿಗಳ ಪಣ ತೊಟ್ಟಾರ ಏನೋ ಅಂತೇಳಿ ನಮ್ಗೆ ಅನ್ಸಾಕತೈತ್ರಿ. ಯಾಕಂದ್ರ ಶಾಸಕರು ಬರ್ತಾರ, ಯಾವ್ದು ಅಧಿಕೃತ ಒಂದ್ ಲೇಖಿ ಒಳಗ್ ಏನಾರ ಕೊಡ್ರಿ ಅಂತಂದ್ರ ಕೊಡಂಗಿಲ್ರಿ. ಏ ನಮ್ಮ ಮೇಲೆ ವಿಶ್ವಾಸ ಇಡ್ರಿ ಅಂತಾರ. ನಾವ್ ಅವ್ರ ಮೇಲೆ ವಿಶ್ವಾಸ ಇಟ್ಟ ಒಂದ್ ಹೋಟ್ ಹಾಕಿ ಅವ್ರನ್ನ ಆರಿಸ್ ತಗೊಂಬಂದಿದ್ದೇವೆ. ಯಾಕೆ ಆರಿಸ್ ತಗೊಂಬಂದಿದ್ದೇವೆ ಅಂತಂದ್ರ ನಮ್ ಸಮಸ್ಯೆಗೆ ಅವ್ರು ಸ್ಪಂದಿಸ್ತಾರ ಅಂತೇಳಿ ನಾವು ತಗೊಂಬಂದೇವಿ. ಆದ್ರ ಅವ್ರ ನಮ್ ಸಮಸ್ಯೆಗೆ ಸ್ಪಂದಿಸಾಕತ್ತಿಲ್ಲ. ಮಾಡ್ತಾರ, ಆಗ್ತೈತಿ, ನಮ್ಮ ಮೇಲೆ ವಿಶ್ವಾಸ ಇಡ್ರಿ ಅಂತ ಹೇಳಂತಂದ್ ಇದನ್ನ ಇಲ್ಲಿಗೆ ಬಿಟ್ಟು ಬಿಡ್ರಿ ಅಂತ ಹೇಳ್ತಾರ ಅವ್ರ. ಅವ್ರು ಹೇಳಿದ ಮಾತಿಗೆ ನಾವ್ ಅಂಕಿ ಬಿಡಾಕ ಸಾಧ್ಯನೇ ಇಲ್ಲ ರೀ. ಯಾಕಂತ ಹೇಳಂತಂದ್ರ ನೋವು ಅನ್ಭವ್ಸಾಕತ್ತವ್ರು. ನಾವು ಅವ್ರನ್ನ ಆರಿಸ್ ತಗೊಂಬಂದಿದ್ದೇವೆ. ಎಷ್ಟ್ ಆರಿಸ್ ಈಗ ನಮ್ ರೈತ ಮುಖಂಡ್ರನ್ನ ಅರೆಸ್ಟ್ ಮಾಡಿದ್ರಿ ಲಾಸ್ಟ್ ಟೈಮ್ ಹೋರಾಟದೊಳಗ್ರಿ. ಹೆಂಗ್ ಅರೆಸ್ಟ್ ಮಾಡಿದ್ರ ಅಂತಂದ್ರ ಅವ್ರು ಒಂದ್ ವಿಡಿಯೋ ನೋಡ್ಬೋದು, ಎಲ್ಲಾ ನೋಡ್ಬೋದ. ರೈತ ಮುಖಂಡ್ರ ಅಲ್ಲಿ ಇಲ್ಲೇ ಇಲ್ಲ ರೀ. ಅದ್ರೊಳಗ ಒಬ್ರು ಇಬ್ರು ಹೊರಗಿನವ್ರ ರೈತ ಮುಖಂಡ್ರ ಇದಾರ. ನಮ್ ಊರಾಗಿನ ರೈತ ಮುಖಂಡ್ರು ಇಲ್ಲೇ ಇಲ್ಲ ರೀ. ಇನ್ನ ಹೈವೇನೆ ದಾಟಿಲ್ಲ, ಕೆಳಗಡೆಯಿಂದ ಮೇಲೇನೆ ಹತ್ತಿಲ್ಲ ಅವ್ರು. ಇಲ್ಲಿಂದ ಇಲ್ಲೇನೆ ಅವ್ರನ್ನ ಗಾಡಿ ಒಳಗ್ ಹಾಕೊಳ್ಳೋದು, ಅದ್ ಅವ್ರ ಮೇಲೆ ಕೇಸ್ ಮಾಡೋ ವ್ಯವಸ್ಥೆ ಮಾಡ್ಸಿದ್ರ. ಅಂದ್ರೆ ಇದನ್ನ ಕುತಂತ್ರ ಮಾಡಿ ಕಾಸ ಅವ್ರನ್ನ ಎಲ್ಲಾ ರೈತ ಮುಖಂಡ್ರನ್ನ ಅವ್ರ ಮೇಲೆ ಕೇಸ್ ಮಾಡಿ ಹೋರಾಟದಿಂದ ಹೊರಗಿಡೋ ಪ್ರಯತ್ನನ ಮಾಡಿದಾರ್ರಿ. ಆದ್ರ ಅವ್ರು ತಿಳ್ಕೊಬೇಕ, ಇದು ಅವ್ರದ್ದು ಅಷ್ಟೇ ಇರಂಗಿಲ್ಲ. ಅವ್ರದ್ದು ಮಾರ್ಗದರ್ಶನದೊಳಗ್ ನಾವು ನಮ್ ಜೀವ ಹೋದ್ರುನು ನಾವ್ ನಮ್ ಹೋರಾಟ ಹಿಂದ್ ತಕೊಳಂಗಿಲ್ಲ. ಶಾಸಕರ ಮನವರಿಕೆ ಮಾಡ್ಕೋಬೇಕ್ರಿ. ಯಾಕಂದ್ರ ಎಲ್ಲಾ ರೈತ ಮುಖಂಡ್ರ ಏನ್ ಇದಾರಲ್ರಿ, ಬಿಷ್ಟಪ್ಪ ಸಿಂಧಿ ಅವ್ರ ಆಗಿರ್ಬೋದ, ಅವರು ಚೇರ್ಮನ್ ಇದಾರ್ರಿ. ನಾಗಪ್ಪ ಅಸ್ಲನ್ ಅವ್ರ, ಅವರು ಒಂದ್ ಮೆಂಬರ್ ಇದಾರ. ಎಂ.ಇ. ಮಾಂತೇಶ್ ಅವರು ಕಾಂಗ್ರೆಸ್ ಮುಖಂಡ್ರ ಇದು ಮೆಂಬರನೇ ಇದಾರ್ರಿ. ಎಲ್ಲ ಕಾಂಗ್ರೆಸ್ ಮೆಂಬರು ಚೇರ್ಮನ್ರನೇ ಇದಾರ್ರಿ. ಆದ್ರ ಅವ್ರು ಎಲ್ಲಾರು ಇವ್ರನ್ನ ಆರಿಸ್ ತಗೊಂಡ್ ಬರಾಕ ತಮ್ಮ ಜೀವ ಪಣಕ್ಕಿಟ್ಟು ಹೋರಾಡಿ ಎಲ್ಲಾರ್ ಕಡೆಯಿಂದ ಮತ ಹಾಕ್ಸಿದಾರ. ಆಮೇಲಾಗ ಕೇಸ್ ಮಾಡ್ಲಿ ಬ್ಯಾಡ ಅನ್ನಂಗಿಲ್ಲ. ನಮ್ ಮುಗ್ಧರ ರೈತರು ಹೋಗಿದಾರ್ರಿ ಹೈವೇಕ. ಅಂದ್ರ ಅವ್ರಿಗೇನೋ ಅದ್ರ ಬಗ್ಗೆ ನಾಲೆಜ್ ಇರಂಗಿಲ್ರಿ. ಅವ್ರು ಹೋಗಿದಾರ, ಅವ್ರ ಪರವಾಗಿ ರೈತ ಮುಖಂಡ್ರನ್ನ ಇವ್ರು ಅರೆಸ್ಟ್ ಮಾಡಿ ಒಳಗ್ ಹಾಕಿ ಇದನ್ನ ಇವ್ರನ್ನ ಹೊರಗಿಟ್ಬಿಟ್ರ ಈ ಹೋರಾಟ ಮಾಡಂಗಿಲ್ಲ, ನಮ್ ಭೂಮಿ ನಾವ್ ಕಬಳ್ಸ್ಕೋಬೋದ, ಹೆಂಗಾರು ಮಾಡಿ ಇವ್ರಿಗೆ ಮೋಸ ಮಾಡ್ಬೋದ ಅಂತ ಹೇಳಿ ಇಲ್ಲೆಲ್ಲ ಕುತಂತ್ರ ನಡ್ದೈತೆ ಅಂತ ಹೇಳಿ ನಮ್ ಎಲ್ಲಾ ರೈತರ ಅಭಿಪ್ರಾಯ ಐತ್ರಿ. ಆದ್ರೆ ಏನೋ ಆದ್ರೂನು ನಾವ್ ನಮ್ ಹೋರಾಟ ಹಿಂದ್ ಬಿಡಂಗಿಲ್ಲ. ಅವ್ರ ಏನಾರು ತಿಳ್ಕೊಂಡಿದ್ರ ಅವ್ರ ತಪ್ಪು ಕಲ್ಪನೆ ಅದ. ನಾವ್ ಏನೋ ಆದ್ರೂ ಹೋರಾಟ ಹಿಂದ್ ತಕ್ಕೊಳಂಗಿಲ್ಲ. ನಮ್ ಜೀವ ಹೋಗ್ಲಿ ಬೇಕಾರ ನಾವು ಒಟ್ಟ ಯಾವ್ದೇ ಕಾರಣಕ್ಕೂ ನಾವು ಹಿಂದ್ ಸರಿಯೋ ಮಾತೇನೆ ಇಲ್ಲ ರೀ.
ಮುಂದಿನ ಹೋರಾಟದ ರೂಪುರೇಷೆಗಳು ಯಾವ ಥರ ಇರ್ತಾವೆ ಮುಂದಿನ ಹೋರಾಟ?
ನಾವ್ ಇಷ್ಟ ದಿನ ಶಾಂತಿಯುತವಾಗಿ ಹೋರಾಟ ಮಾಡಿದೇವ್ರಿ. ಅಂದ್ರ ಏನೋ ಅವ್ರ ನಮ್ದು ಸಮಸ್ಯೆಗೆ ಸ್ಪಂದಿಸ್ತಾರ ಅಂತೇಳಿ ನಾವೇನ್ ಯಾರಪ್ಪನ ಮನೆ ಆಸ್ತಿ ಕೇಳತ್ತಿಲ್ಲ. ನಾವು ಈ ಸುಮಾರು ವರ್ಷಗಳಿಂದ ಭೂಮಿ ಮಾಡ್ಕೊಂಡ್ ಬಂದಿರೋದನ್ನ, ಸಾಗುವಳಿ ಮಾಡ್ಕೊಂಡ್ ಬಂದಿರೋದನ್ನ ನಾವು ನಮ್ಮ ಎಲ್ಲ ಪೇಪರ್ಸ್ ರೆಡಿ ಆಗಿ, ಕೆಲವೊಂದ್ ಜನದ ಪೇಪರ್ಸ್ ರೆಡಿ ಆಗಿದಾವ್ರಿ PT ಶೀಟ್ಗಳ, ಅದನ್ನೆಲ್ಲ ನಾವು ರೆಡಿ ಮಾಡ್ಕೊಡ್ರಿ, ನಮ್ ಕಾಲಮ್ ಒಳಗೆ ಹೆಸರು ಸೇರ್ಸ್ರಿ ಅಂತ ಕೇಳತ್ತೀವಿ. ನಾವೇನ್ ಯಾರ್ದೇನ ಯಾರಪ್ಪನ ಮನೆಗೆ ಹೋಗಿ ನೀವು ಖರೀದಿನ ಮಾಡ್ಕೊಡ್ರಿ ಅಂತ ಕೇಳಾತಿಲ್ರಿ, ಬರೇ ಹೆಸರು ಸೇರಿಸ್ರಿ ಅಂತ ಕೇಳಾತೀವಿ. ಅದನ್ನ ಅವ್ರು ಮಾಡಾಕತ್ತಿಲ್ಲ. ಸಂವಿಧಾನದೊಳಗ ಹಕ್ಕೈತ್ರಿ ಅದ. 15 ವರ್ಷ ಮೇಲ್ಪಟ್ಟ ಯಾರಾದ್ರೂ ಸಾಗುವಳಿ ಮಾಡಾಕತ್ತಿದ್ರ ಅವ್ರ ಹೆಸರ ಮೇಲೆ ಕೊಡ್ಬೇಕಂತೇಳಿ ಕಂದಾಯ ಸಚಿವರು ಅಧಿವೇಶನ ಟೈಮ್ನೊಳಗ ಸ್ಟೇಟ್ಮೆಂಟ್ ಕೊಟ್ಟಿದಾರ್ರಿ. ಆದ್ರೆ ಸ್ಟೇಟ್ಮೆಂಟ್ ಕೊಟ್ಟಿದ್ರ ಪ್ರಕಾರ ಯಾರು ನಡ್ಕೊಳತಿಲ್ಲ. ಬರೇ ಅದು ಹೇಳಾಕ ನೋಡಾಕ ಅಷ್ಟ ಚೆನ್ನಾಗೈತ್ರಿ, ಆದ್ರೆ ಅದನ್ನ ಯಾರು ಕಾರ್ಯರೂಪಕ್ಕೆ ತಗೊಂಡ್ ಬರತ್ತಿಲ್ಲ. ಆ ಕಾರ್ಯರೂಪಕ್ಕೆ ತಗೊಂಡ್ ಬರುವಂತ ವ್ಯವಸ್ಥೆ ಅಧಿಕಾರಿಗಳು ಮಾಡ್ಬೇಕ್ರಿ. ಅವ್ರ ಕಡೆ ಮಾಡಕ್ ಆಗ್ಲಿಲ್ಲ ಅಂದ್ರ ಬಾಯಿ ಮುಚ್ಕೊಂಡ್ ಕುಂದ್ರಬೇಕ್ರಿ. ನಾವು ಸರ್ಕಾರ ಗಮನಕ್ಕೆ ತಗೊಂಬರಾಕ ಉಗ್ರ ರೀತಿ ಹೋರಾಟ ಮಾಡ್ತೇವಿ ಇನ್ಮೇಲೆ. ಅದು ನಾವು ಒಂದು ನಮ್ದು ಒಂದ್ ತಾಳ್ಮೆ ಅನ್ನೋದು ಐತಿ. ಆ ತಾಳ್ಮೆ ಮೀರ್ತಂತೇಳಂತಂದ್ರ ನಾವು ಉಗ್ರ ರೀತಿ ಹೋರಾಟ ಮಾಡ್ತೀವಿ. ಅವಾಗ ಯಾರು ಬಂದ್ರು ನಾವು ಕೇಳಂಗಿಲ್ಲ. ಸುಗ್ರೀವಾಜ್ಞೆ ಮಾಡಿ ಅದು ಸರ್ಕಾರದ ಸ್ವಾಧೀನ ಪಟ್ಕೊಂಡು ಆ ಭೂಮಿನ ನಮ್ ಸಂಗೊಳ್ಳಿ ರಾಯಣ್ಣನ್ ಹಿಡಿದು ಕೊಟ್ಟಿದ್ದಕ್ಕ ಬ್ರಿಟಿಷರು ಇನಾಮದಾರ್ ಅವ್ರಿಗೆ ಭೂಮಿ ಕೊಟ್ಟಿದಾರ್ರಿ. ಅವ್ರು ಕೊಡಕೇನ ಅವ್ರ ಅಪ್ಪನ ಮನಿದಲ್ರಿ ಅದ, ಬ್ರಿಟಿಷರ ಅಪ್ಪನ ಮನಿದಲ್ಲ, ಅವ್ರ ದೇಶದ್ದು ಸ್ವತ್ತಲ್ರಿ ಅದ, ನಮ್ ಸರ್ಕಾರದ ಸ್ವತ್ತದು. ಅದಕ್ಕೇನೈತಿ ನಮ್ದು ಸರ್ಕಾರಕ್ಕ ಮುಖ್ಯಮಂತ್ರಿಗಳ ಗಮನಕ್ಕೆ ತಗೊಂಡು ಸುಗ್ರೀವಾಜ್ಞೆ ಹೊರಡಿಸಿ ಆ ಭೂಮಿನ ಸರ್ಕಾರ ತಾವೇ ತಗೊಂಡು ಉಳಿದಿದ್ದವರಿಗೆ ನಮ್ ರೈತರಿಗೆ ಎಲ್ಲಾ ಭೂಮಿಗಳನ್ನ ಅವ್ರವ್ರು ಯಾರ್ಯಾರು ಕಬ್ಜಾ ಇದಾರ, ಯಾರ್ಯಾರು ಎಷ್ಟು ಸಾಗುವಳಿ ಮಾಡಿದಾರ ಅವ್ರಿಗೆ ಆ ಭೂಮಿ ಕೊಡೋ ವ್ಯವಸ್ಥೆ ಮಾಡ್ಬೇಕ್ರಿ. ಯಾಕಂದ್ರ ಬರೇ ಭಾಷಣದೊಳಗ ಆಗಿ ಹೋಗೈತಿ, ರೈತರ ದೇಶದ ಬೆನ್ನೆಲುಬು ಅದು ಇದು ಅಂತ ಹೇಳ್ತಾರ. ಅದ್ ಬರೇ ಬಾಯಿ ಮಾತಿನೊಳಗ ಇರ್ಬಾರ್ದು, ಅದು ಕಾರ್ಯರೂಪಕ್ಕೂ ಬರ್ಬೇಕ್ರಿ. ಆಮೇಲಾಗ ಮುಖ್ಯಮಂತ್ರಿಗಳ ಇಲ್ಲಿ ಕಿತ್ತೂರು ಉತ್ಸವಕ್ಕೆ ಬರ್ತಾರ, ಲಕ್ಷಾನ್ಗಟ್ಲೆ ಖರ್ಚು ಮಾಡ್ತಾರ, ಸಂಗೊಳ್ಳಿ ರಾಯಣ್ಣ ಉತ್ಸವ ಮಾಡ್ತೈತಿ. ಆದ್ರೆ ಸಂಗೊಳ್ಳಿ ರಾಯಣ್ಣನ್ ಹಿಡಿದು ಕೊಟ್ಟು ಗಲ್ಲಿಗೆತ್ಸು ಹಂಗ ಮಾಡಿದವ್ರಿಗೆನೆ ಬ್ರಿಟಿಷರು ಭೂಮಿ ಕೊಟ್ಟಿದಾರ. ಅದನ್ನ ಸರ್ಕಾರ ಸುತ್ತು ಮಾಡ್ಕೋಬೇಕು ಅಂತೇಳಿ ಈ ಸಿದ್ದರಾಮಯ್ಯ ಅವರು ಇದನ್ನ ಸಂಪೂರ್ಣವಾಗಿ ತಮ್ಮ ಗಮನಕ್ಕೆ ತಗೋಬೇಕು. ತಗೊಂಡ ಏನೇನ್ ಸಮಸ್ಯೆ ಆಗತೈತಿ, 9 ಹಳ್ಳಿ ಸಮಸ್ಯೆ ಅಂದ್ರೆ ಸಣ್ಣ ವಿಷಯ ಅಲ್ಲ, ಏನೇನ್ ಸಮಸ್ಯೆ ಆಗತೈತಲ್ಲ ಅದನ್ನೆಲ್ಲ ಬಗೆಹರಿಸೋ ಪ್ರಯತ್ನ ಸರ್ಕಾರ ಗಮನ ತಗೋಬೇಕ್ರಿ. ಆ ಸರ್ಕಾರ ಗಮನಕ್ಕೆ ಹೋಗುವಂಗ ನಾವ್ ಇನ್ಮೇಲೆ ಉಗ್ರ ರೀತಿ ಹೋರಾಟ ಮಾಡ್ತೀವಿ. ಜಿಲ್ಲಾಧಿಕಾರಿಗಳಿಗೆ ನಾವು ಬರ್ರಿ ಏನೈತಿ ಕೇಳ್ರಿ ಅಂತ ಹೇಳಾತಿದ್ವಿ. ಅವ್ರೇನ್ ತಿಳ್ಕೊಂಡಾರ, ನಾವ್ ಹೋದ್ರ ನಮ್ ಸಮಸ್ಯೆ ಬಗೆಹರಿದ್ ಬಿಡ್ತೈತಿ, ಹೋಗ್ಬಿಡ್ತಾರ ಇವ್ರ ಅಂತ ತಿಳ್ಕೊಂಡಾರ. ಅದ ಅವ್ರ ತಪ್ಪು ಕಲ್ಪನೆ ರೀ. ನಮ್ಮ ಸಮಸ್ಯೆ ಬಗೆಹರಿಯುವರೆಗೂ, ನಮ್ ರೈತ ಕಾಲಮ್ ಒಳಗ್ ನಮ್ ಹೆಸರು ಎಂಟ್ರಿ ಆಗುವವರೆಗೂ ನಾವ್ ಇಲ್ಲಿಂದ ಎದ್ದು ಹೋಗೋ ಮಾತೇನೆ ಇಲ್ಲ ರೀ.